ಕೆಳಕ್ಕೆ ಕೂರ್ಲ ನಾನು? ಹಾಂ, ಈ ವಿಡಿಯೋದಲ್ಲಿ ಒಂದು ಮಜಾ ನೋಡಿ, ಕರ್ನಾಟಕದ ಬಿಗ್ ಬಾಸನ್ನು ಹೈದರಾಬಾದಲ್ಲಿ ಹೆಂಗೆ ಜನ ಎಂಜಾಯ್ ಮಾಡ್ತಾರೆ ಅಂತ, ತೆಲುಗು ಅವ್ರು ಕೂಡ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸುದೀಪ್ ಮತ್ತು ಗಿಲ್ಲಿ ಅವರ ಒಂದು ನಗು ಜೋಕನ್ನ ಹೆಂಗೆ ಮಜಾ ಮಾಡ್ತಿದ್ದಾರೆ ಅಂದರೆ ಈ ವಿಡಿಯೋದಲ್ಲಿ ಮುಂದೆ ನೋಡಿ. ನಿಜವಾಗ್ಲೂ ಎಷ್ಟು ಕ್ರೇಜಿ ಇದೆ ಗಿಲ್ಲಿ ಹಾಸ್ಯಕ್ಕೆ ಅಂತ. ನಕ್ಕು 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 ಇವತ್ತು ಎಪಿಸೋಡಲ್ಲಿ, ಸಂಡೇ ಎಪಿಸೋಡಲ್ಲಿ ನಕ್ಕಿರೋದು ಈ ವಿಡಿಯೋ. Just okay.
ಇಬ್ರು ಫೈನಲ್ಗೆ ಹೋಯ್ತೀವಣ್ಣ.
ದೂರ ಹೋಗಿ. ಈಗ ಈ ಮನೆಯಲ್ಲಿ ಈಗ ಈ ವಾರ ಒಂದು ಮೂರು ತ್ಯಾಗಮಯಿಗಳು, ಅವ್ರ ಬಗ್ಗೆ ಮಾತಾಡ್ಬೇಕಾಗತ್ತೆ. ಈಗ ಧನುಷ್ ಅವರು, ಅಶ್ವಿನಿ ಅವರು ಹಾಗೂ ರಕ್ಷಿತಾ, ಮೂರು ಜನ ಹೋಗ್ಬಿಟ್ಟು ಒಂದೇನೋ ತ್ಯಾಗ ಮಾಡ್ತಾರೆ. ಇಡೀ ಮನೆ ಡಿಸಿಷನ್ ತಗೊಳಕ್ಕೆ ಟೋಟಲಿ ಸಕ್ಸಸ್ಫುಲ್ ಆಗಿ.
ಬೀನ್ ಬ್ಯಾಗಲ್ಲಿ ಕೂತ್ಕೊಂಡು ಬಿಗ್ ಬಾಸ್ನ ನೋಡ್ತಾ ಬಿದ್ದು ಬಿದ್ದು ನಗುತ್ತಾ ಇರೋ ಈ ದೃಶ್ಯ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.